ಒಂದ್ ಎರಡು ಮಂದಿ ಅಲ್ಲಿಂದ ಓಡಿ ಬಂದ್ರಿ. ಓಡಿ ಬರೋಕೆ ಅವರು ಮುಳುಗೇ ಬಿಟ್ಟರು. ನಾವು ಸ್ವಲ್ಪ ಎಲ್ಲರೂ ಅರ್ಬಿ ಗಿರ್ಬಿ ಕೊಡಿಸಿ ಗಂಟು ಹಾಕಿ ಹಗ್ಗ ಒಗಿಬೇಕು ಅನ್ನೋಷ್ಟೊತ್ತಿಗೆ ಯಾರು ತೆಪ್ಪದವ್ರು ಎಲ್ಲ ಊಟಕ್ಕೆ ಹೋದ್ರಂತೆ. ಈಗಾರ ಹೋದ್ರಲ್ಲ ನೋಡೋಣ ತೆಪ್ಪದವ್ರು ಇದ್ದರು. ಸಣ್ಣ ಸಣ್ಣ ಹುಡುಗರು ಇದ್ದರು, ದೊಡ್ಡವರು ಭಾಳ ಮಂದಿ ಇದ್ದಿಲ್ಲ. ಅಷ್ಟೊತ್ತಿಗೆ ಅಲ್ಲಿ ಮುಳುಗಿ.
ಅಲ್ಲಪ್ಪ, ನದಿ ಇದು, ನದಿ ಇದು ಆಳ ಯಾರು ಯಾರು ನೀರಿನ ಆಳ, ಇನ್ನೊಂದು ಆಳ ಏನೋ ಅಂತ ಹೇಳ್ತಾರ. ನೀವು ಹೊರಗಿನಿಂದ ಬಂದ ಮಂದಿ. ಹಾಂ, ಏನೋ ದೇವಸ್ಥಾನಕ್ಕೆ ಬಂದಿರ್ತೀರಿ, ನಾಲ್ಕು ಚರಿಗೆ ಹಾಕೋಬೇಕು, ಹೋಗಿ ದೇವಸ್ಥಾನ ದರ್ಶನ ತೊಗೊಂಡು ಹೋಗ್ಬೇಕು. ಹಾಂ, ಎಲ್ಲಿ ಅದು ಪ್ಲೇಸ್ ತೋರಿಸ್ರ ಇಲ್ಲಿ ಸ್ವಲ್ಪ ಕರೀಪ.
ಅದು ಗೊತ್ತಾಗಿಲ್ಲ ರೀ. ಅದು ಜಳಕ ಮಾಡೋದು
ಏ, ನೀವು ಸಿಗಿರಿ, ದಾರಿ ಬಿಡ್ರು.
ಈ ಕಡೆ ಹೋಗಿ ಹಂಗೆ ಸ್ವಲ್ಪ
ಹಾಂ,
ಸಿಗೋ ಹುಲಿ, ಅಡ್ಡ ಬರ್ತೀಯಲ್ಲೋ.
ಎಲ್ಲೇ ನಡಕ?
ಹ್ಞೂ ರೀ, ಗೊತ್ತಾಗ್ತೈತೆ ನಡುವೆ. ಈ ಕಡೆ ಹೋಗಿತ್ತು ಜಳಕಕ್ಕೆ ಅಲ್ಲಿ ಹೋದ್ರೆ ಇಲ್ಲಿ ಜಳಕಕ್ಕೆ ಹೋದ್ರೆ ಅವರು ಹಂಗೆ ಮಾತ್ರ ಹೋಗಿ ಅಲ್ಲಿಂದ ಹಂಗೆ ತೊಳ್ಕೊಂತ ತೊಳ್ಕೊಂತ ಈ ಕಡೆ ಹಿಂಗೆ ಬಂದು ಅಲ್ಲೇ ಮುಳುಗಿಬಿಟ್ರು ಅವರು.
ಎಲ್ಲಿ?
ಇಲ್ಲೇ ನೀರು ತಿರುಗ್ತೈತಲ್ಲ ಇಲ್ಲಿ.
ಇದು ಐತಲ್ಲ,
ಹ್ಞೂ, ಇಲ್ಲೇ ಇಲ್ಲೇ ರೀ.
ಅದ ನೀರು ತಿರುಗ್ತೈತಲ್ಲ.
ಹಾಂ, ಇಲ್ಲೇ ಸುಳಿ ಇತ್ತು ರೀ.
ಹ್ಞೂ ಹ್ಞೂ ರೀ.
ಸುಳಿ.
ಇಲ್ಲಿ ಇಲ್ಲಿ
ಹಾಂ ಸರ್.
ಮೂರು ಒಂದ ಕಡೆ ಅದಾರ.
ಹ್ಞೂ ರೀ, ಹ್ಞೂ, ಎಲ್ಲ ಕಡೆನೂ ಒಂದೇ.
ಒಬ್ಬನ ಬಿಟ್ಟು ಒಬ್ಬನು ಒಬ್ಬ ಹೇಗೆ ಇದು ಹಿಂಗೆ ಇದನ್ನು ಜಾಯಿಂಟ್ ಆಗಿ ಬಿದ್ದಾರೆ ನೋಡಿ ಸರ್. ಅವರು ಹೋಗ್ಯಾರ. ಪೊಲೀಸ್ ಬಂದ್ರೆ ಬದುಕ್ತಿದ್ರು, ಇಲ್ಲ ಅಂದ್ರೆ.
ಇವ್ರು ಅಗ್ನಿಶಾಮಕದವ್ರು ಏನಂತಾರ? ಅವ್ರು ಅದನ್ನ ಇದನ್ನ ಹಾಕಿ ಅಷ್ಟ ಇದು ಮಾಡೋರು ಅವ್ರು.
ಹ್ಞೂ ಹ್ಞೂ.
ಅವ್ರು ಯಾರು ಮೀನುಗಾರ ಯಾರು ಇದ್ದಾರ ಕರಿಯಪ್ಪ. ಹಾಂ, ಅವ್ರಿಗೆ ಇವ್ರು ಹಂಗೆ.
ಏ ನೀಲಪ್ಪ, ಯಾರಾದ್ರೂ ಕರಿ ಮೀನುಗಾರರ.
ನೀಲಪ್ಪ ಎಲ್ಲ ಕರಿ ಅವಂಗ.
ಇಲ್ಲಪ್ಪ, ಅವ ಯಮನಪ್ಪ ಇಲ್ಲನ?
ಯಮನಪ್ಪ ಇಲ್ಲೇನಾ?
ಐದು ಮಂದಿ ಇದ್ರಂತ, ಇಬ್ರು ಹೊಳ್ಳಿ ಬಂದಾರ, ಏನು ಮೂರು ಮಂದಿ ಬಂದಿಲ್ಲ.
ಅಂಗಿ ಹಾಕಿ ಇಟ್ಕೊಂಬಂದ್ರ ಮಂಗಿ ಅಲ್ಲೇ ಹುಡುಗಿದ ಅಲ್ಲೇ ಬಿದ್ದಿರ್ಬೇಕು.
ಐದು ಮಂದಿ ಇದ್ರ ಇಬ್ರು ಬಂದಾರ,
ಇಬ್ರು ಹೊರ ಬಂದಾರಂತೆ.
ಮೂವರು ಗಯ.
ನೀರು ಹರಿಯಾಗಿಲ್ಲ ಭಾಳ. ನೀರು ನಿಂತ ನೀರಾಗ ಅಲ್ಲೇ ಬಿದ್ದಿರ್ಬೇಕು ಅವ್ರು, ಅಲ್ಲೇ ಹುಡುಕಿದ್ರೆ.
ಸುಮ್ಕ ಮಾತಾಡ್ಬೇಡ. ಕಾಲ್ಕ.